ಐಟಮ್ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
ಸಾಮಾಜಿಕ ನ್ಯಾಯದ ಸೋಗು, ಅಧಿಕಾರದ ಹಪಾಹಪಿ. ಮಹನೀಯರ ಹೆಸರನ್ನ ನಿಮ್ಮ ಸ್ವಾರ್ಥಕ್ಕೆ ಬಳಸಬೇಡಿ. ಸಿಎಂ ವಿರುದ್ಧ ಕೇಂದ್ರ ಸಚಿವ ಎಚ್ಚರಿಕೆ ವಾಗ್ದಾಳಿ. ಸ್ವಜಾತಿ ನಾಯಕರನ್ನೇ ಬೆಳೆಯಲು ಬಿಡದವರು ದೇವೇಗೌಡರು. ನಾನು ಅಧಿಕಾರಕ್ಕಾಗಿ ಜಾತಿ ಎಳೆದು ತಂದಿಲ್ಲ. ಸಾಮಾಜಿಕ ನ್ಯಾಯದ ಬಗ್ಗೆ ಚರ್ಚೆಗೆ ಸಿದ್ಧವೆಂದ ಸಿದ್ದು. ಕೇಂದ್ರದ ವಿರುದ್ಧ ಕಾಂಗ್ರೆಸ್ ರಣಕಹಳೆ. ನಾಳೆ ನವಶಕ್ತಿ ಪ್ರದರ್ಶನಕ್ಕೆ ಚಿಕ್ಕಬಳ್ಳಾಪುರ ಸಜ್ಜು. ಉದ್ಯೋಗ ಖಾತ್ರಿಗಾಗಿ ಕಾಂಗ್ರೆಸ್ ನಾಯಕರ ಆಕ್ರೋಶ. ಕಾಂಗ್ರೆಸ್ ಮೊದಲೇ ಬೆತ್ತಲೆ ಆಗಿದೆ, ಮತ್ತ್ಯಾಕೆ ಸರ್ಕಸ್? ಕೈ ಅರೆ ಬೆತ್ತಲೆ ಪ್ರೊಟೆಸ್ಟ್ ಬಗ್ಗೆ ಮೋದಿ ವಾಗ್ದಾಳಿ. ಜಾಗತಿಕ ವೇದಿಕೆಯಲ್ಲಿ ಕೊಳಕು ರಾಜಕೀಯ ಎಂದು ಕಿಡಿ. ಚಿಕ್ಕಮಗಳೂರಿನಲ್ಲಿ ಕಾಡಾನೆ ದಾಳಿಗೆ ಮಹಿಳೆ ಬಲಿ. ಕಡಬಗೆರೆಯಲ್ಲಿ ಮಹಿಳೆ ಮೃತದೇಹವಿಟ್ಟು ಧರಣಿ. ಪ್ರತಿಭಟನೆ ವೇಳೆ ಕಲ್ಲು ತೂರಾಟ, ಲಾಠಿ ಚಾರ್ಜ್.